ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ತಾವೆಲ್ಲ ಬಹುಮತ ಕೊಟ್ಟಿದ್ದೇ ಆದರೆ ಪರಶುರಾಂಪುರ ಹಾಗೂ ಧರ್ಮಪುರ ಎರಡು ಹೋಬಳಿ ಕೇಂದ್ರಗಳನ್ನು ನೂರಕ್ಕೆ ನೂರು ತಾಲೂಕಾಗಿ ಮಾಡಿರುತ್ತೇವೆ ಎಂಬುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಹೇಳಿದ್ದಾರೆ. ಗ್ರಾಮದ ಮುಖ್ಯ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಶನಿವಾರ ಸಂಜೆ ಹಮ್ಮಿಕೊಂಡಿದ್ದ ಬಹಿರಂಗ ಪ್ರಚಾರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಪೆಟ್ರೋಲ್, ಡೀಸೆಲ್ ಹಾಗೂ ಸೊಪ್ಪು, ಎಣ್ಣೆ, ಪೇಸ್ಟ್ ಇತ್ಯಾದಿ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿ ಜೊತೆಗೆ ಜಿಎಸ್ಟಿ ತೆರಿಗೆ ನಮ್ಮ ಪಾಲು ನಮಗೆ ಕೊಡುತ್ತಿಲ್ಲ. ಮೀಡಿಯಾ, ಸೋಷಿಯಲ್ ಮೀಡಿಯಾ ಬಳಸಿ ಸುಳ್ಳು ಹೇಳುವುದರಲ್ಲಿ ಚಾಂಪಿಯನ್ ಆಗಿದ್ದಾರೆ. ಕಾಂಗ್ರೆಸ್ನ ಎಲ್ಲಾ ಜಾತಿಗಳ ಪಕ್ಷ ಎಸ್ಸಿ ಎಸ್ಟಿ ಅವರಿಗೆ ಮೀಸಲಾತಿ ತಂದುಕೊಟ್ಟಿದೆ. ಕಾಂಗ್ರೆಸ್ ಈ ಮೀಸಲಾತಿ ವಿರೋಧಿಗಳೇ ಬಿಜೆಪಿಗರು. ಇವರ ಅಧಿಕಾರಾವಧಿಯಲ್ಲಿ ಒಂದು ಕೆರೆ ಕುಂಟೆ ಕಟ್ಟಲಿಲ್ಲ. ಇನ್ನು ಭದ್ರಾ ಕಾಮಗಾರಿಗೆ ಐದು ಸಾವಿರದ ಮುನ್ನೂರು ಕೋಟಿ ಹಣ ಬಿಡುಗಡೆ ಮಾಡುತ್ತೇವೆ ಎಂದು ಹೇಳಿ ಬಿಡುಗಡೆಗೊಳಿಸಿಲ್ಲ. ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ಚಂದ್ರಪ್ಪ ಅವರು ಒಟ್ಟಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಅಬ್ಬಿನಹೊಳಲು ಬಳಿ ಸ್ಥಗಿತಗೊಂಡಿದ್ದ ಭದ್ರಾ ಕಾಮಗಾರಿಯನ್ನ ಚಾಲನೆ ಮಾಡಿಸಿ ವಿವಿ ಸಾಗರಕ್ಕೆ ನೀರು ಬರುವಂತೆ ಆಗಿದೆ. ತಾವೆಲ್ಲ ಬಿಜೆಪಿ ಗಿಮಿಕ್ಗೆ ಮರಳಾಗದೆ ಅಭಿವೃದ್ಧಿ ಇರುವ ಅಭಿವೃದ್ಧಿ ಪರ ಇರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವಂತೆ ಮತದಾರರಲ್ಲಿ ಮನವಿ ಮಾಡಿದರು. ಬಿಎನ್ ಚಂದ್ರಪ್ಪ ಮಾತನಾಡಿ, ಏನು ಸಾಧನೆ ಮಾಡಿದವರು ನನ್ನ ಮೇಲೆ ಯಾವುದೇ ತಪ್ಪುಗಳು ಸಿಗದೆ ನನ್ನ ಟಿಸಿಯನ್ನ ತಿದ್ದಿಸಿ ಜಾತಿಯ ವಿಷಯ ಬೀಜ ಬಿತ್ತಿದ್ದು ಈಗ ದೂರು ದಾಖಲಾದ ಬಳಿಕ ತೆಪ್ಪಗಾಗಿದ್ದಾರೆ. ಯಾರು ಜಾತಿ ಬಂಡವಾಳವಾಗಿ ರಾಜಕಾರಣ ಮಾಡಬಾರದು ಎಂದರು. ಮುಖ್ಯ ಸಂವಿಧಾನ ಉಳಿಸಬೇಕೆಂದರೆ ಈ ಬಾರಿ ತಾವೆಲ್ಲ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಬೇಕು ಎಂದರು. ಶಾಸಕ ಟಿ ರಘುಮೂರ್ತಿ ಮಾತನಾಡಿ, ಕ್ಷೇತ್ರದ ಜನ ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ನನ್ನ ಮೇಲೆ ನಂಬಿಕೆಯಿಂದ ಮೂರು ಬಾರಿ ಗೆಲ್ಲಿಸಿದ್ದೀರಿ. ನಾನು ಕೊಟ್ಟ ಮಾತು ತಪ್ಪುವನಲ್ಲ. ಪರಶುರಾಂಪುರ ತಾಲೂಕು ಮಾಡುವುದು ನನ್ನ ಮುಂದಿನ ಗುರಿ. ಸಂಸದರಾದಾಗ ಹಿಂದೆ ಬಿಎನ್ ಚಂದ್ರಪ್ಪ ಕೂಡ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ಇನ್ನು ಹೆಚ್ಚಿನ ಅಭಿವೃದ್ಧಿಗೆ ಈ ಬಾರಿ ತಾವು ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಡಿಸಿಸಿ ಅಧ್ಯಕ್ಷ ತಾಜ್ಪೀರ್, ಅಧ್ಯಕ್ಷ ಮುಖಂಡರಾದ ಬಿ ಸೋಮಶೇಖರ, ವೀರಭದ್ರ ಬಾಬು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರವಿಕುಮಾರ್, ಪ್ರಕಾಶ್ ಮೂರ್ತಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Manjunath, N K S T V four news, Parashurampura.
ನಾನು ಉದ್ದೇಶಿಸಿ ನಾನು ಮಾತನಾಡಿದ್ದೀನಿ. ಎಲ್ಲ ಗೊತ್ತಿರುವಂತೆ ಈಗಾಗಲೇ ಈ ಕ್ಷೇತ್ರದ ಜನರು ನನ್ನನ್ನು ಮೂರು ಬಾರಿ ಶಾಸಕರನ್ನಾಗಿ ಮಾಡಿದ್ರ. ಪರಶುರಾಂಪುರ ಹೋಬಳಿಯ ಜನರು ಇಪ್ಪತ್ತ್ ಮೂರರಲ್ಲಿ ನನಗೆ ಬಹುಮತಗಳನ್ನ, ಜಾಸ್ತಿ ಮತಗಳನ್ನ ಕೊಟ್ಟು ನನ್ನನ್ನು ಶಾಸಕರಕ್ಕೂ ಕಾರ್ಯಕ ಕಾರ್ಯಕರ್ತರಾದಂತಹ ತಮ್ಮೆಲ್ಲರಿಗೂ ಮೂರು ಬಾರಿ ಮತಗಳನ್ನ ನೀಡಿದಂತ ಎಲ್ಲ ನಮ್ಮ ಮತದಾರ ಬಂಧುಗಳಿಗೂ ಧನ್ಯವಾದಗಳನ್ನ ಸಲ್ಲಿಸೋದ್ರ ಮುಖಾಂತರ ನಿಮ್ಗೆಲ್ರಿಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಮಯದಲ್ಲಿ ಈಗಾಗಲೇ ಗ್ಯಾರಂಟಿಗಳ ಬಗ್ಗೆ ಎಲ್ಲ ಹೇಳಿದ್ದಾರೆ. ಜೊತೆಗೆ ಅಭಿವೃದ್ಧಿ ಕೆಲಸಗಳು ಅಭಿವೃದ್ಧಿ ಕೆಲಸಗಳ ಜೊತೆಗೆ ನಮ್ಮ ಗ್ಯಾರಂಟಿಗಳು ಸೇರಿ ನಾವು ನೂರ ನೂರ ಮೂವತ್ತಾರು ಜನ ಕಾಂಗ್ರೆಸ್ ಪಕ್ಷದ ಶಾಸಕರಾದ್ಮೇಲೆ, ಈ ನಮ್ಮ ಸರ್ಕಾರ ರಚನೆ ಆದ್ಮೇಲೆ ಗ್ಯಾರಂಟಿಗಳೆಲ್ಲ ಬಂದಿದ್ದಾವೆ. ಆ ಗ್ಯಾರಂಟಿಗಳು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ, ಇವೆಲ್ಲ ಯೋಜನೆಗಳಿಂದ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಒಂದು ಲಕ್ಷ ಇಪ್ಪತ್ತು
ನಾವು ಮತವನ್ನು ಹಾಕಬೇಕಾಗಿರ್ತಕ್ಕಂಥ ಸಂದರ್ಭ. ನೀವು ಆಲೋಚನೆ ಮಾಡಿ, ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಹತ್ತು ವರ್ಷ ಡಾಕ್ಟರ್ ಮನಮೋಹನ್ ಸಿಂಗ್ ಅವರವರು ಶ್ರೀಮತಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಈ ರಾಷ್ಟ್ರದಲ್ಲಿ ಮುನ್ನಡೆಯಿತು.
ಕಾಂಗ್ರೆಸ್ ಪಕ್ಷ ಇದ್ದಾಗ ರೈತರು ಸಾಲ ಮನ್ನಾ ಆಯಿತು. ಪೆಟ್ರೋಲ್ ಡೀಸೆಲ್ ನಲವತ್ತೈದು ರೂಪಾಯಿ ಅರವತ್ತಾರು ರೂಪಾಯಿ ಇತ್ತು. ಗ್ಯಾಸ್ ಸಿಲಿಂಡರ್ ನಾನ್ನೂರು ನಾನ್ನೂರ ಇಪ್ಪತ್ತೈದು ರೂಪಾಯಿ ಇತ್ತು. ಇವತ್ತು ಎಷ್ಟಿದೆ? ಒಂದು ಸಾವಿರ ರೂಪಾಯಿ ಮೇಲೆ ಸಿಲಿಂಡರ್ ಹೋಗಿದೆ, ನೂರ ಐದು ರೂಪಾಯಿ ಪೆಟ್ರೋಲ್ ಡೀಸೆಲ್ ಹೋಗಿದೆ. ಎಲ್ಲ ಅಗತ್ಯ ಇತ್ತು. ಗೊಬ್ಬರ ನಾನ್ನೂರು ರೂಪಾಯಿ ಇದ್ದಿದ್ದು ಇವತ್ತು ಸಾವಿರದ ಆರುನೂರು ರೂಪಾಯಿ. ರೈತರು ಆದಾಯದ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಯಾವ ದುಪ್ಪಟ್ಟು ಆಗಲಿಲ್ಲ, ಏನಿಲ್ಲ. ಇವತ್ತು ರಾಷ್ಟ್ರದಲ್ಲಿ ನೀವು ಗಮನಿಸ್ತಾ ಇದ್ರಿ, ದೆಹಲಿಯಲ್ಲಿ, ಆ ಸುತ್ತಮುತ್ತ ರಾಜ್ಯದಲ್ಲಿ ಯಾವ ರೀತಿಯಾಗಿ ರೈತರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅಂತ. ಬಹಳ ಕಷ್ಟದ ದಿನಗಳು ಹತ್ತು ವರ್ಷ ನಾವು ಅನುಭವಿಸಿದ್ದೇವೆ. ಯೋಚನೆ ಮಾಡಿ, ಇವತ್ತು ಇಪ್ಪತ್ತೇಳು ಜನ ಈ ರಾಜ್ಯದಿಂದ ಲೋಕಸಭೆಗೆ ಆಯ್ಕೆಯಾಗಿ ಹೋಗಿದ್ದಾರೆ ಬಿಜೆಪಿ. ಇಪ್ಪತ್ತೇಳು ಜನ ಇದ್ರೂ ಕೂಡ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ದೊರಕಿಸ್ಕೊಳ್ಳಿಕ್ಕಾಗಲಿಲ್ಲ. ಈ ಇಪ್ಪತ್ತೇಳು ಜನ ಲೋಕಸಭಾ ಸದಸ್ಯರುಗಳು ಒಂದು ದಿವಸನೂ ಕೂಡ ಕರ್ನಾಟಕ ರಾಜ್ಯದ ಹಿತವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿ ಮಾತನಾಡಲಿಲ್ಲ. ಈ ಈ ಒಂದು ರಾಜ್ಯಕ್ಕೆ ನ್ಯಾಯವನ್ನು ದೊರಕಿಸಿಕೊಳ್ಳಿಲ್ಲ. ನರೇಂದ್ರ ಮೋದಿ ಅವರ ಸರ್ಕಾರ, ನಮ್ಮ ಸರ್ಕಾರ ಬಂದು ಒಂದು ವರ್ಷ ಆದ್ರೆ ಈಗ ಒಂದು ವರ್ಷ ಆಗ್ತಾ ಇದೆ. ಹತ್ತು ವರ್ಷ ಈ ಈ ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ನ್ಯಾಯವಾದ ಪಾಲು, ನಾವೇನು ಭಿಕ್ಷೆ ಕೇಳ್ತಾ ಇಲ್ಲ, ನಮಗೆ ಬೇಕಾ ಬರ್ಬೇಕಾಗಿರ್ತಕ್ಕಂಥ ನ್ಯಾಯವಾದ ಪಾಲು. ವರ್ಷಕ್ಕೆ ನಾವು ನೀವು ಕರ್ನಾಟಕದ ಜನ, ನಾವು ನೀವು ಕರ್ನಾಟಕದ ಜನ ಕಂದಾಯ ಟ್ಯಾಕ್ಸ್ ಕಟ್ತಾ ಇರೋದು ಸೆಂಟ್ರಲ್ ಗವರ್ಮೆಂಟ್ಗೆ, ಬಿಜೆಪಿ ಸರ್ಕಾರಕ್ಕೆ ಒಂದು ವರ್ಷಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ, ನಾಲ್ಕೂವರೆ ಲಕ್ಷ ಕೋಟಿ ಕಟ್ತಾ ಇದ್ದೀವಿ ನಾವು ನೀವು ಎಲ್ಲ ಸೇರಿ. ನೀವು ದಿನನಿತ್ಯ ಉಪಯೋಗಿಸ್ತಕ್ಕಂಥ ಸೋಪು, ಪೇಸ್ಟು, ಪೌಡ್ರು, ಮನೆಗೆ ಉಪಯೋಗಿಸ್ತಕ್ಕಂಥ ಅಡುಗೆ ಎಣ್ಣೆ ಎಲ್ಲವೂ ರೇಟ್ ಆಗಿದೆ. ಎಲ್ಲಾದ್ರ ಮೇಲೂ ಜಿ ಎಸ್ ಟಿ ಹಾಕಿ ಇವತ್ತು ಟ್ಯಾಕ್ಸ್ ತಗೋತಾ ಇದ್ದಾರೆ.
ಮತ್ತೆ ಐದು ವರ್ಷ ಆದ ನಂತರ ನಾನು ಚುನಾವಣೆಯಲ್ಲಿ ಪರಾಭವಗೊಂಡು ಪರಾಭವಗೊಂಡರೂ ಸಹ ಬೆನ್ನು ತೋರಿಸಿ ಓಡಿ ಹೋಗದಂತೆ ನಿಮ್ಮ ನಮ್ಮ ಜಿಲ್ಲೆಯಲ್ಲಿದ್ದು ಕಾರ್ಯಕರ್ತರ ಜೊತೆಯಲ್ಲಿ ಕೆಲಸ ಮಾಡಿದಂತ ಅನುಭವ ನನಗಿದೆ. ಈಗಾಗಲೇ ನಮ್ಮ ಪ್ರಕಾಶ್ ಮೂರ್ತಿಯವರು ಒಂದು ಮಾತನ್ನು ಹೇಳಿದರು, ಈ ಜಾತಿ ಬಗ್ಗೆ ಅದನ್ನು ಸ್ಪಷ್ಟ ಮಾಡಲೇಬೇಕಾಗಿದೆ ಸಭೆಯಲ್ಲಿ. ನಾನು ಜಾತಿ ವಿಚಾರವಾಗಿ ಮಾತನಾಡಲ್ಲ. ನಾನು ವಿಶ್ವ ಗುರು ಬಸವಣ್ಣನವರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕ ಓದ್ಕೊಂಡ ನಾನು. ಬಂಧುಗಳೇ, ಒಂದು ಮಾತನ್ನ ಹೇಳ್ತಾರೆ ಹಿರಿಯರು, ಕೈಲಾಗದವರು ಎಲ್ಲವನ್ನೂ ಕಳೆದುಕೊಂಡವರು ಜಾತಿಯ ಹೆಸರಲ್ಲಿ ಬದುಕ್ತಾರೆ ಅಂತ.
ಸ್ವಲ್ಪ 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 ನಾವಮ್ಮ ಎಲ್ಲ ಬಿಟ್ಟು.